ಶ್ರೀ ಗುರುಭ್ಯೋ ನಮಃ. ವೇದಿಕೆ ಮೇಲೆ ಉಪಸ್ಥಿತರಿರುವ ಗಣ್ಯರಿಗೆ ನಮಸ್ಕಾರ. ವೇದಿಕೆಗೆ ಆಗಮಿಸಿರುವಂತಹ ಅತಿಥಿಗಳಿಗೆ, ಮುಂಭಾಗದಲ್ಲಿ ಕೂತಿರುವಂತಹ ಗಣ್ಯರಿಗೆ ನನ್ನ ನಮಸ್ಕಾರಗಳು. ಹೆಚ್ಚು ಸಮಯ ತಗೊಳ್ಳಿಕ್ಕೆ ಹೋಗುವುದಿಲ್ಲ. ಅವ್ರು ಹೇಳ್ದಾಗೆ ನನ್ನ ಊರು ಕುಂಟಿಕಾನ, ಕಾಸರಗೋಡು. ಸೊ ಚಿಕ್ಕವಳಿದ್ದಾಗಿಂದನೇ ಮಧೂರ್ ದೇವಸ್ಥಾನದಲ್ಲಿ ನನಗೆ ತುಂಬ ಒಳ್ಳೆಯ ಸವಿ ನೆನಪುಗಳಿದೆ. ಹುಟ್ಟಿದಾಗಿಂದ ಇಲ್ಲಿ ಬರ್ತಾನೇ ಇದ್ದೀನಿ. ಅಜ್ಜನ ಮನೆಗೆ ಬಂದಾಗ ಒಂದು ದರ್ಶನ ಮಾಡೇ ಹೋಗ್ತೀನಿ. ಸೊ ನಮ್ಮಲ್ಲಿ ಅವಾಗ ಏನಿತ್ತಂದ್ರೆ, ಮಕ್ಳಿಗೆ ದೇವಸ್ಥಾನಕ್ಕೆ ಕರ್ಕೊಂಡು ಹೋಗ್ಬೇಕಂದ್ರೆ ಒಳ್ಳೆ ಬುದ್ಧಿ ಕಲಿಯಕ್ಕೆ ಹೋಗ್ಬೇಕು ಗಣಪತಿ ಹತ್ರ ಅಂತ ಹೇಳೋದು ಅಮ್ಮ ಅಪ್ಪ. ಸೊ ಈಗಲೂ ಸಹ ಒಳ್ಳೆ ಬುದ್ಧಿ ಕಲಿಯಕ್ಕೆ ಹೋಗ್ಬೇಕಂದ್ರೆ ಗಣಪತಿ ಹತ್ರ ಹೋಗಿ ಒಂದು ನಮಸ್ಕಾರ ಮಾಡಿ ಬರಲೇಬೇಕು ಅಂತ. ಸೊ ಅದನ್ನ ನಾನು ಈಗಲೂ ಸಹ ಮಾಡ್ತಾ ಇದ್ದೇನೆ. ಇವತ್ತು ಬ್ರಹ್ಮಕಲಶ ಮುಡುಪ ಸೇವೆಗೆ ಇಲ್ಲಿ ಬಂದು ಭಗವಂತನ ದರ್ಶನ ಮಾಡಿ ನನಗೆ ಬಹಳ ಖುಷಿ ಆಯಿತು. ಅರೇಂಜ್ಮೆಂಟ್ಸ್ ಎಲ್ಲ ತುಂಬ ಚೆನ್ನಾಗಾಗಿದೆ. ನೋಡೋಕ್ಕೂ ನನಗೆ ಬಹಳ ಅಷ್ಟು ಖುಷಿ ಆಯಿತು. ಅಲ್ಲಿ ಸಣ್ಣ ಸಣ್ಣ ಬಾಳೆ ಗೊಂಚಲು ಎಲ್ಲ ಎಲ್ಲ ಡೀಟೇಲಲ್ಲಿ ಅಷ್ಟು ಅವರು ಮನಸ್ಸು ಹಾಕಿ ಅಷ್ಟು ಹಾರ್ಡ್ ವರ್ಕ್ ಮಾಡಿ ಕಾರ್ಯಕರ್ತರು ಅವರ ಸೇವೆನ ಭಗವಂತನಿಗೆ ಸಲ್ಲಿಸಿದ್ದಾರೆ. ಸೊ ಅವರಿಗೊಂದು ಜೋರಾದ ಚಪ್ಪಾಳೆ ನೀವೆಲ್ಲರೂ ತಟ್ಟಬೇಕು ಅಂತ ನಾನು ಕೇಳ್ಕೊಳ್ತೇನೆ. ಹಾಗಾಗಿ ಭಕ್ತಾದಿಗಳು ದೂರ ದೂರದಿಂದ ಇಲ್ಲಿ ದರ್ಶನಕ್ಕೆ ಬಂದಿದ್ದೀರಾ. ನಿಮ್ಮ ಆಸೆಗಳು, ನಿಮ್ಮ ಆಕಾಂಕ್ಷೆಗಳು ಆ ಭಗವಂತ ಈಡೇರಿಸಲಿ ಅಂತ ಹೇಳ್ತಾ ನಂದೆರಡು ಮಾತುಗಳನ್ನು ಮುಗಿಸ್ತೇನೆ. ಧನ್ಯವಾದಗಳು.